ಮಂಡ್ಯ ನಗರದ ಗಾಂಧಿನಗರದಲ್ಲಿರುವ ರಾಮಮಂದಿರ ಸಮೀಪವಿರುವ ಸರ್ಕಾರಿ ಶಾಲೆಯ ಮತಗಟ್ಟೆ ಕೇಂದ್ರದಲ್ಲಿ ಮುಡಾ ಮಾಜಿ ಅಧ್ಯಕ್ಷ ಹಾಗೂ ಹಿರಿಯ ಕಾಂಗ್ರೆಸ್ ಮುಖಂಡ ಅಸಾದುಲ್ಲಾ ಖಾನ್ ಬೆಂಬಲಿಗರ ಜೊತೆಗೂಡಿ ಮತದಾನ ಮಾಡಿದರು. ಇಂದು ಮುಡಾ ಮಾಜಿ ಅಧ್ಯಕ್ಷ ಹಾಗೂ ಹಿರಿಯ ಕಾಂಗ್ರೆಸ್ ಮುಖಂಡ ಅಸಾದುಲ್ಲಾ ಖಾನ್ ನಗರದ ಗೌಶಿಯಾ ಪ್ರೌಢಶಾಲೆ, ಗಾಂಧಿನಗರದ ಉರ್ದು ಶಾಲೆಗೆ ಭೇಟಿ ನೀಡಿ ನಂತರ ಗಾಂಧಿನಗರದಲ್ಲಿರುವ ರಾಮಮಂದಿರ ಸಮೀಪವಿರುವ ಸರ್ಕಾರಿ ಶಾಲೆಯ ಮತಗಟ್ಟೆ ಕೇಂದ್ರಕ್ಕೆ ತೆರಳಿ ಮತ ಚಲಾಯಿಸಿದರು.
Two zero one. ಬನ್ನಿ, ವೋಟ್ ಮಾಡಿದ್ರಮ್ಮ? ಚೆನ್ನಾಗಿ ನಡೆದಿದೆ. ಅಲ್ಲೆಲ್ಲ ಕರೆಕ್ಟಾಗಿ ಇದಾಗಿದೆ. ಅಲ್ಲಿ ಒಂದೇ ಕಡೆ ಗೊಂದಲ ಆಗಿ ನೀ ಕೊಡಪ್ಪ.
ನಂತರ ಮಾತನಾಡಿದ ಅವರು, ಇಂದು ಮಂಡ್ಯದಲ್ಲಿ ಮತದಾರರಿಂದ ಉತ್ತಮವಾದ ಪ್ರತಿಕ್ರಿಯೆ ದೊರೆತಿದೆ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಉತ್ತಮವಾದ ಮತಗಳನ್ನು ಪಡೆದು ಜಯಶೀಲರಾಗಲಿದ್ದಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ನಮ್ಮ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳಿಂದ ಈ ಬಾರಿ ಮಹಿಳೆಯರು ಸ್ವಯಂ ಪ್ರೇರಿತವಾಗಿ ಚಲಾವಣೆ ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರು ಅಭ್ಯರ್ಥಿ ಪರ ಬಹಳ ಉತ್ಸಾಹಕತೆಯಿಂದ ಮತಪ್ರಚಾರ ನಡೆಸಿದ್ದಾರೆ. ಹೀಗಾಗಿ ರಾಜ್ಯದ ಎಲ್ಲಾ ಕಡೆ ನಮ್ಮ ಕಾಂಗ್ರೆಸ್ ಪಕ್ಷ ಬರಲಿದೆ ಅಂತ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಎಲ್ಲ ಒಳ್ಳೆ ಪೋಲಿಂಗ್ ನಡೆದಿದೆ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ತಾರೆ, ಆದರೆ ಎರಡು ಸಂಶಯ ಇಲ್ಲ, ಎರಡನೇ ಮಾತಿಲ್ಲ. ಎಲ್ಲ ಒಂದು ಸೈಡಾಗಿ ಎಲ್ಲ ಸೇರಿ, ಎಲ್ಲ ನಾಯಕರು ಸೇರಿ ಒಳ್ಳೆ ಪ್ರಚಾರ ಮಾಡಿ ಮಂಡ್ಯದಲ್ಲಿ ಮಾತ್ರ ಭಾರಿ ಒಳ್ಳೆಯ ಲೀಡಲ್ಲಿ ಏಯ್ಟಿ ಪರ್ಸೆಂಟ್ ನಡೆದಿದೆ. ಇನ್ನೂ ಜನ ಬರ್ತಾನೆ ಅವರೇ. ಸುಮಾರು ಐದು ಮುಕ್ಕಾಲು ಆಯ್ತಾ ಇದೆ ಈಗ, ಇನ್ನೂ ಜನ ಬರ್ತಾವ್ರೆ. ನೋಡ್ತಾ ಇದ್ದೀನಿ ನಾನು, ಭಾರಿ ಇಂಟ್ರೆಸ್ಟಿಂದ ವೋಟ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಕಾಂಗ್ರೆಸ್ಗೆ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಮತ್ತು ಲೇಡೀಸ್ ಎಲ್ಲ ಮಹಿಳೆಯರಿಗೆ ಭಾರಿ ಉತ್ಸವದಿಂದ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಅದರಿಂದ ಯಾವುದು ಓಟೆಲ್ಲ ವೇಸ್ಟ್ ಆಗದೇ ಇವರು ಭಾರಿ ಒಳ್ಳೆಯ ರೀತಿಲಿ ಇಂಟ್ರೆಸ್ಟಿಂದ ಬಂದು ವೋಟ್ ಮಾಡ್ತಾಯಿದ್ದಾರೆ. ವಾಲಂಟ್ರಿಯಾಗಿ ಬರ್ತಾವ್ರೆ, ಹಿಂಸೆಯಿಂದ ಕರ್ಕೊಂಬರ್ಬೇಕಾಯ್ತು ಅದಿಲ್ಲ, ಈ ಸರಿ ಇಂಟ್ರೆಸ್ಟಿಂದ ಬರ್ತಾಯಿದ್ದಾರೆ. ರಾಜ್ಯದಲ್ಲಿ ಒಳ್ಳೆ ಮೆಜಾರಿಟಿಯಾಗಿ ಕ್ಯಾಂಡಿಡೇಟ್ಗಳು ಗೆಲ್ಬೋದು. ಭಾರಿ ಚೆನ್ನಾಗಿದೆ ವ್ಯವಸ್ಥೆ. ಕರೆಕ್ಟಾಗಿ ಇವರು ಒಂದು ವ್ಯವಸ್ಥಿತವಾಗಿ ಎಲೆಕ್ಷನ್ ಮಾಡಿದ್ದಾರೆ ಕಾರ್ಯಕರ್ತರೆಲ್ಲ, ತುಂಬ ಚೆನ್ನಾಗಿದೆ. ಆ ಸೇರ್ಪಡೆ ಯಾವಾಗಾಯಿತು, ಇವರೆಲ್ಲ ಮತದಾರರೆಲ್ಲ ಕಾಂಗ್ರೆಸ್ ಕಡೆ ಒಲವು ತೋರಿಸಿದ್ದಾರೆ. ಇಷ್ಟು ಸಂಖ್ಯೆಯಲ್ಲಿ, ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಎರಡು ಮೂರು ವಾರ್ಡ್ಗಳೇ ಚೇಂಜ್ ಮಾಡಿದ್ದೀವಿ ಅಂದರೆ ಆ ಸಾಮಾನ್ಯ ಮಾತಲ್ಲ. ಒಂದು ಸಾರಿಗೆ ಆರಿಂದ ಎಂಟು ಸಾವಿರ ಓಟು ಇವ್ರಿಗೆ ಪೂರ ಟರ್ನ್ ಆಯ್ತದೆ ಅಂತಂದರೆ ಮಾಮೂಲಿ ಮಾತಲ್ಲ. ಈ ಜಿಲ್ಲೆಯ ಶಾಸಕರುಗಳು ಮತ್ತು ಸನ್ಮಾನ್ಯ ಚಲುವರಾಯಸ್ವಾಮಿಯವರು ನನಗೆ ಸೀರಿಯಸ್ ಆಗಿ ನೀವು ಮಾಡಬೇಕು, ಈ ಸಾರಿ ಸ್ಟೆಪ್ ತೊಗೊಂಡು ಮಾಡಬೇಕು, ನಮ್ಗೆ ಒಂದೊಂದು ಸೀಟು ಇಂಪಾರ್ಟೆಂಟ್ ಇದೆ, ತಾವು ಇದು ಮಾಡಬಾರ್ದು ಅಂತ ಅಂದಮೇಲೆ ಸೀರಿಯಸ್ ಆಗಿ ಇದು ಮಾಡಿದ್ಮೇಲೆ ಇಮಿಡಿಯೇಟಾಗಿ ಹತ್ತು ಹದಿನೈದು ದಿವಸದಲ್ಲಿ ಮಾಡಿರೋ ಕೆಲಸ ಇದು.
ಈ ಸಂದರ್ಭದಲ್ಲಿ ಬೆಂಬಲಿಗರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.